ಕೊಟ್ಟ ಮನಿಯಾಗ ಕಟ್ಟಗೊಂಡ ಗಂಡ ಬರವಲ್ಲ ಹತ್ತಿರ.
ಮಾಡಿಕೊಂಡ ಗಂಡ ಮಗಳ್ಕ ಬರವಲ್ಲ ನಂದಂತ ಬಾರ.
ಏ ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ನಂದೆಂತ ಹಣೆ ಬಾರ.
ಗಂಡಸಂತ ಹೇಳಾಕ ನಾಚಿಕೆ ಬರ್ಬೇಕ ನೀ ಅಂತ ಗಂಡಸರ, ಸಿರಿ ಉಟ್ಟಾಗ ಹೆಂಗಸರ. ಹುಟ್ಟಿದ ಏ ಹುಟ್ಟಿದ ಏ ಹುಟ್ಟಿದ ಮೈನ ಬಿಟ್ಟ ಬಂದರೆ ಮಾಡಕ ಸಂಸಾರ. ಕೊಟ್ಟ ಮನೆಯ ಕಟ್ಟಿಕೊಂಡ ಮಾವ ಬರುವಲ್ಲ ಹತ್ತಿರ.
ಮಾಡಕ ಸಂಸಾರ, ಕೊಟ್ಟ ಮನಿಯಾಗ ಕಟ್ಟಗೊಂಡ ಗಂಡ ಬರವಲ್ಲ ಹತ್ತಿರ.
ಹುಟ್ಟಿದ ಮನಿನ ಬಿಟ್ಟ ಬಂದನೆ ಮಾಡಕ ಸಂಸಾರ. ಕೊಟ್ಟ ಮನೆಯಾಗ ಕಟ್ಟಿಕೊಂಡ ಗಂಡ ಬರುವಲ್ಲ ಹತ್ತಿರ.
ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ನಂದೆಂತ ಹಣೆ ಬಾರ.
ಏ ಮಾಡ್ಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ನಂದಂತ ಹಣೆ ಬಾರ.
ಏ ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ನಂದೆಂತ ಹಣೆ ಬಾರ.
ಮಾಡಿಕೊಂಡ ಗಂಡ ಮಗಳಕ ಬರವಲ್ಲ ನಂದಂತ ಹಣೆ ಬಾರ.
ಏ ಗಂಡಸಂತ ಹೇಳಾಕ ನಾಚಿಕೆ ಬರಬೇಕ ನೀವೆಂತ ಗಂಡಸೂರ, ಸಿರಿ ಉಟ್ಟಾಗರಿ ಹೆಂಗ ಸೂರ. ಹುಟ್ಟಿದ ಮಣಿನ ಬಿಟ್ಟ ಬಂದಿನಿ ಮಾಡಕ ಸಂಸಾರ. ಕೊಟ್ಟ ಮಣಿಯಾಗ ಕಟ್ಟಗೊಂಡ ಗಂಡ ಬರವಲ್ಲ ಹತ್ತಿರ.
ಮಾಡಿಕೊಂಡ ಗಂಡ ಮಗಳಕ ಬರವಲ್ಲ ನಂದಂತ ಹಣೆ ಬಾರ.
ಏ ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ನಂದೆಂತ ಹಣೆ ಬಾರ.
ಏ ಗಂಡ ಸಂತ ಹೇಳಾಕ ನಾಚಿಕೆ ಬರ್ಬೇಕ ನೀವೆಂತ ಗಂಡಸೂರ, ಸಿರಿ ಊಟ ಅಗರ ಹೆಂಗಸೂರ. ಹುಟ್ಟಿದ ಮನಿನ ಬಿಟ್ಟ ಬಂದನೆ ಮಾಡಕ್ಕ ಸಂಸಾರ. ಕೊಟ್ಟ ಮನೆಯಾಗ ಕಟ್ಟಿಕೊಂಡ ಗಂಡ ಬರುವಲ್ಲ ಹತ್ತಿರ.
ಏ ಗಂಡ ಗಂಡ ಅಂತ ಗರವಿಲೆ ಹಾಡಾಕ ಬಂದಾರ ಗಂಡ ಸೂರ.
ಏ ಗಂಡ ಗಂಡ ಅಂತ ಗರವೇಲಿ ಹಾಡ್ಯಾರ ಗಂಡ ಹಾಡು ಗಂಡ ಸೋರ.
ಏ ಹೆಂಡತಿ ಇಲ್ಲದೆ ಗಂಡ ಹೆಂಗ ಆದಿ ಕೊಡ ನನಗ ಆಧಾರ.
ಏ ಹೆಂಡತಿ ಇಲ್ಲದ ಗಂಡ ಹೆಂಗ ಆಗಿದೆ ಕೊಡ ನನಗ ಆಧಾರ.
ಏ ಬಂಡ ಹಾಡಬೇಡ ಮಂಡ ಬಾಳನ ಹಳ್ಳೂರ ಹುಡುಗ್ಯಾರ.
ಏ ಬಂಡ ಹಾಡಬೇಡ ಬಂಡ ಬಾಳ ನಾವು ಹಳ್ಳೋರ ಹುಡುಗ್ಯಾರ.
ಏ ಬಂಡ ಹಾಡಬೇಡ ಮಂಡ ಬಾಳನ ಹಳ್ಳೂರ ಹೆಂಗಸೂರ.
ಬಂಡ ಹಾಡಬೇಡ ಮಂಡ ಬಾಳ ನಾವು ಹಳ್ಳೂರ ಹೆಂಗ ಸೂರ.
ಏ ಚರಿಕೊಂಡ ಹೋಗಬ್ಯಾಡ ಜೋಪಾನದಿಂದ ಆಗಿ ಹೋಗ ಪಾರ. ಕೇಳ್ತನ ಹೇಳಾಕು ನೀ ಯಾರ? ಹುಟ್ಟಿದ ಮಣಿನ ಬೆಟ್ಟ ಬಂದಿನಿ ಮಾಡಕ ಸಂಸಾರ. ಕೊಟ್ಟ ಮಣಿಯಾಗ ಕಟ್ಟಕೊಂಡ ಗಂಡ ಬರವಲ್ಲ ಹತ್ತೀರ.
ಮಾಡಿಕೊಂಡ ಗಂಡ ಮಗಲ್ಕ ಬರವಲ್ಲ ನಂದಂತಾನೆ ಬಾರ.
ಏ ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ನಂದೆಂತ ಹಣೆ ಬಾರ.
ಏ ಗಂಡ ಸಂತ ಹೇಳಕ ನಾಚಿಕೆ ಬರ್ಬೇಕ ನಿನ್ನಂತ ಗಂಡ ಸೋರ, ಸೀರೆ ಉಟ್ಟಾಗಾರ ಹೆಂಗ ಸೋರ. ಹುಟ್ಟಿದ ಏ ಹುಟ್ಟಿದ ಹುಟ್ಟಿದ ಮನಿನ ಬಿಟ್ಟ ಬಂದನೆ ಮಾಡಕ್ಕ ಸಂಸಾರ. ಕೊಟ್ಟ ಮನೆಯಾಗ ಕಟ್ಟಿಕೊಂಡ ಗಂಡ ಬರುವಲ್ಲ ಹತ್ತಿರ.
ಏ ಮಾಡಿಕೊಂಡ ಹೆಂಡತಿ ಕರದಾರ ಬರವಲ್ಲಿ ನೀ ಅಂತ ಮೂಡದಾರ.
ಏ ಮಾಡಿಕೊಂಡ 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 ಏ ಮಾಡಿಕೊಂಡ ಹೆಂಡತಿ ಕರೆದರ ಬರುವಲ್ಲಿ ನೀ ಅಂತ ಮುಡದಾರ.
ಏ ಮಲಗಾಕ ಬರವಲ್ಲಿ ಮಕ್ಕಳ ಹೆಂಗಾಗಬೇಕ ಕೊಡ ನನಗ ಆಧಾರ.
ಏ ಮಲಗಾಕ ಬರವಲ್ಲಿ ಮಕ್ಕಳು ಹೆಂಗ ಆಗಬೇಕ ಕೊಡಮಾವ ಉತ್ತಾರ.
ಏ ನಿನ್ನನ್ನು ಮುಟ್ಟಿಲ್ಲ ಹಡಿಯೋದು ಬಿಟ್ಟಿಲ್ಲ ನಂದೆಂತ ಪಾವಾರ.
ಏ ನಿನ್ನನ್ನು ಮುಟ್ಟಿಲ್ಲ ಹಡಿಯೋದು ಬಿಟ್ಟಿಲ್ಲ ನಂದಂತ ಪಾವಾರ.
ಏ ನಿನ್ನನ್ನು ಮುಟ್ಟಿಲ್ಲ ಹಡಿಯೋದು ಬಿಟ್ಟಿಲ್ಲ ನಂದೆಂತ ಪಾವಾರ.
ನಿನ್ನನ್ನು ಮುಟ್ಟಿಲ್ಲ ಹಡಿಯೋದು ಬಿಟ್ಟಿಲ್ಲ ನಂದಂತ ಪಾವಾರ.
ಏ ನಿನ್ನನ್ನು ಮುಟ್ಟಾದೆ ಮಕ್ಕಳ ಹಡದೇನ ಕೇಳ ಅವರ ಹೆಸರ. ಸುಳ್ಳ ಹಾಕ ಬ್ಯಾಡ ಉಸಿರ. ಹುಟ್ಟಿದ ಮನಿನ ಬಿಟ್ಟ ಬಂದೇನೆ ಮಾಡಕ ಸಂಸಾರ. ಕೊಟ್ಟ ಮಣಿಯಾಗ ಕಟ್ಟಕೊಂಡ ಗಂಡ ಬರವಲ್ಲ ಹತ್ತೀರ.
ಮಾಡಿಕೊಂಡ ಗಂಡ ಮಗಲ್ಕ ಬರವಲ್ಲ ನಂದಂತ ಹಣೆ ಬಾರ.
ಏ ಮಾಡಿಕೊಂಡ ಗಂಡ ಮಗಲಕ ಬರುವಲ್ಲ ನಂದಂತ ಹಣೆ ಬಾರ.
ಏ ಗಂಡಸಂತ ಹೇಳಕ ನಾಚಿಕೆ ಬರ್ಬೇಕ ನೀವಂತ ಹೆಂಗಸರ, ಸಿರಿ ಹುಟ್ಟಾಗರ ಹೆಂಗಸರ. ಹುಟ್ಟಿದ ಮನಿನ ಬಿಟ್ಟ ಬಂದರೆ ಮಾಡಕ ಸಂಸಾರ. ಕೊಟ್ಟ ಮನಿಯಾಗ ಕಟ್ಟಿಕೊಂಡ ಗಂಡ ಬರುವಲ್ಲ ಹತ್ತಿರ.
ಏ ಹೆಂಡತಿ ಅಂದಾರ ಹಗರಂತ ತಿಳಿಬ್ಯಾಡ ತಿಳ್ಕೋರು ಪಾಮಾರ.
ಏ ಹೆಂಡತಿ ಅಂದರ ಹಗುರಂತ ತಿಳಿ ಬ್ಯಾಡ ತಿಳ್ಕೊರ ಪಾಮಾರ.
ಏ ಹೆಂಡತಿ ಅಂದಾರ ಮನೆಯ ಸಾರಥಿ ಪುರಾಣ ಬರದಾರ.
ಏ ಹೆಂಡತಿ ಅಂದಾರ ಮನೆಯ ಸಾರಥಿಯ ಪುರಾಣ ಬರದಾರ.
ಏ ಹೆಂಡತಿ ಇಲ್ಲದ ಮನೆಗೇನ ಅಂದಾರ ಹೇಳಕ ಬಹದೂರ.
ಏ ಹೆಂಡತಿ ಇಲ್ಲದ ಮನೆಗೇನ ಅಂದಾರ ಹೇಳಕೋ ಬಾದೂರ.
ಏ ಹೆಂಡತಿ ಇಲ್ಲದ ಮನೆಗೇನ ಅಂದಾರ ಹೇಳಕ ಬಹದೂರ.
ಹೆಂಡತಿ ಇಲ್ಲದ ಮನೆಗೇನ ಅಂದಾರ ಹೇಳಕೋ ಬಾದೂರ.
ಏ ಗಂಡನ ಮನೆಯಾಗ ನಡಗಂಬಾಗೆ ಕೊಟ್ಟಾಳ ಸಾರ, ಸುಳ್ಳ ತೆಗಿಬ್ಯಾಡ ತಕರಾರ. ಹುಟ್ಟಿದ ಮನಿನ ಬಿಟ್ಟ ಬಂದೆನಿ ಮಾಡಕ ಸಂಸಾರ. ಕೊಟ್ಟ ಮನೆಯಾಗ ಕಟ್ಟಕೊಂಡ ಗಂಡ ಬರವಲ್ಲ ಹತ್ತೀರ.
ಮಾಡಿಕೊಂಡ ಗಂಡ ಮಗಲ್ಕ ಬರವಲ್ಲ ನಂದಂತಾನೆ ಬಾರ.
ಏ ಮಾಡಿಕೊಂಡ ಗಂಡ ಮಗಲಕ ಬರವಲ್ಲ ನಂದಂತ ಹಣೆ ಬಾರ.
ಸುಣ್ಣ ಹೇಳಕ ನಾಚಿಕೆ ಬರ್ಬೇಕ ನೀವಂತ ಅಣಸರ, ಸಿರಿ ಹುಟ್ಟಾಗರೆ ಹೆಂಗ ಸೋರ. ಹುಟ್ಟಿದ ಮನಿನ ಬಿಟ್ಟ ಬಂದಣಿ ಮಾಡಕ ಸಂಸಾರ. ಕೊಟ್ಟ ಮನೆಯನ್ನು ಕಟ್ಟಿಕೊಂಡ ಗಂಡ ಬರುವಲ್ಲ ಹತ್ತಿರ.
ಏ ಉಪ್ಪಿಲ್ದ ಉಪ್ಪಿಟ್ಟ ತಿಂದಂಗ ಕೇಳೋ ಸತಿ ಇಲ್ದ ಸಂಸಾರ.
ಉಪ್ಪಿಲ್ಲದ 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 ಹೆಂಗ ಕೇಳ ಪರ್ಸು. ಯಾಕಂದ್ರೆ ಹಿಂಗಲ್ಲ, ಇವ್ರಪ್ಪ ಶಿವ ಪರಮಾತ್ಮ ಹೇಳ್ಯಾನ.
ಏನತ್ತ?
ಹೌದಲ್ಲ?
ಹಾ.
ಇದೇ ಗುರುಗಳು ಒಂದು ಮಾತು ಹೇಳಿರವ್ರು.
ಏನಂತ ಹೇಳಿ ಗುರುಜಿಯವರು?
ನಿಮ್ಮ ಪಾರ್ವತಿಯನ್ನ ಪವಾಡ ಮಾಡ್ಯಾಳ ಅಂತಕ್ಕಂಥದ್ದು ಮಾತು ಕೇಳ ನಮ್ಮನ.
ಹಾ.
ಹೌದಲ್ಲ?
ಕೇಳ್ಯಾರ.
ಇಲ್ಲಿ ಹಂಗ ಬೇಡ.
ಮತ್ತಂಗ?
ಒಟ್ಟ ನಿಮ್ಮವ್ವ ನಮ್ಮವ್ವ ಇದ್ದಕ್ಕಿ.
ಹಾ.
ಹೌದಲ್ಲ?
ಹೌ.
ನೀನ ಹೆಚ್ಚತ್ತಳೆ ನಮ್ಮವ್ವ ನಿನಗ ಅನ್ಬೇಕ.
ಹೌ.
ನಿಮ್ಮ ಅಪ್ಪ ಇದ್ದವ ನೀನ ಹೆಚ್ಚತ್ತಳೆ ನನಗ ಅನ್ಬೇಕ.
ಅನ್ಬೇಕಲ್ಲ.
ಹೌದಲ್ಲ?
ಹೌ.
ಅದ್ ಹೆಂಗೈತಿ ವಿಷಯ?
ಹೆಂಗ?
ನಿಮ್ಮ ಸ್ವತಃ ಪಾರ್ವತಿ ದೇವಿ ಹೇಳ.
ಏನತ್ತ?
ಹೌದಲ್ಲ?
ಹಾ.
ಯಾಕಂದ್ರೆ ನಿಮ್ಮ ಸಾರಿ, ಯಾಕಂದ್ರೆ ನಿಮ್ಮ ಪರಮಾತ್ಮ ಹೇಳ್ಯಾನ.
ಹೌ.
ಹೌದಲ್ಲ?
ಹಾ.
ಏನಂತ ಹೇಳಣ ಶಿವ ಪರಮಾತ್ಮ?
ಹಾ.
ಪಾರ್ವತಿ ಹೇಳಣ.
ಹೌ.
ದೇವಿ ಪಾರ್ವತಿ.
ಓ.
ಹೌದಲ್ಲ?
ಹಾ.
ಎಲೆ ದೇವಿ ಪಾರ್ವತಿ, ನೀನಿದ್ದರೆ ಮಾತ್ರ ನಾನು ಶಿವ.
ಏನೋತು? ಹೌದ್.
ಏನಂತ ಏನು?
ನೀನ್ ಇದ್ದರೆ ನಾನು ಮಾತ್ರ ಶಿವ.
ನೀನಿದ್ದರೆ ಮಾತ್ರ ನಾನು ಶಿವ.
ಶಿವ.
ನೀನಿಲ್ಲದಿದ್ದರೆ ನಾನು ಶವ.
ಉಯ್ಯಪ್ಪ ಶಿವ.
ಶವ ಅಂದ್ರೇನ?
ಬಿಳಿ ಅರ್ಬಿ ಸುತ್ತಿ ಉಗಿತಾರಲ್ಲ ಸರ್ಕಾರ ದವಾಖಾನ್ಯಾಗ, ಅದರ ಸಾಧ್ಯನಾ?
ಹೆಣ ಅನ್ನ. ಹೌದಾ?
ಹಾ, ಅದಕ್ಕೆ ಶಿವ.
ಇದನ್ನ ನಾ ಹೇಳಾಕತ್ತಿಲ್ಲ, ಸ್ವತಃ ನಿಮ್ಮಪ್ಪ ಪರಮೇಶ್ವರ ಪರಮಾತ್ಮ ಹಿಂಗ ಹೇಳ್ಯಾನ.
ಹಾ.
ಯಾರಿಗೆ ಹೇಳ್ಯಾನು?
ಯಾರಿಗೆ?
ಪಾರ್ವತಿ ಹೇಳ್ಯಾನ.
ಹಾ.
ಹೌದಲ್ಲ?
ಹೌದು.
ಏನ್ ಹೇಳ್ಯಾನು?
ನಮ್ಮ ಅವ್ಗ.
ದೇವಿಯೇ, ನೀನಿದ್ದರೆ ಮಾತ್ರ ನಾನು ಶಿವ, ನೀನಿಲ್ಲದಿದ್ದರೆ ನಾನು ಶವ.
ಇಲ್ಲ ಅಂದ್ರೆ ಶಿವ. ಶಿವ.
ಹೌದಲ್ಲ?
ಹಾ.
ಹಂಗ ನಿಮ್ಮ ಅಪ್ಪ ಇದ್ದವ ನಮ್ಮವ್ವಾಗ ಹಿಂಗ ಹೇಳ್ಯಾನ.
ಹೇಳೋಣ.
ಮತ್ತ ಪಾರ್ವತಿ ಏನ್ ಮಾಡ್ಯಾತ ನೀವು ಕೇಳ್ತೀರಿ.
ಕೇಳ್ತದ್ರ.
ಇದೀಗಿನ ಸಂಧಿಗೆ ನಮ್ಮ ಪುಟ್ಟ ಒಂದು ಹಾಡ ಹಾಡಿ ಹೋಗಿಳ.
ಏನತ್ತ?
ಹೌದಲ್ಲ?
ಹಾ.
ಇಡೀ ಒಂದು ಚೆಂಡಿನೊಳಗ ಸಕಲ ಏಳು ಲೋಕ ತೋರಿಸಿ.
ಹಾ.
ಹೌದಲ್ಲ?
ಹೌದು.
ಅಲ್ಲಿ ಜಗತ್ತಿನಾಗ ನೀನ ದೊಡ್ಡ ಕತ್ತಳೆ, ನಿಮ್ಮ ಶಿವ ಪರಮಾತ್ಮ ಬಂದ ನಮ್ಮ ಪಾರ್ವತಿ ದೇವಿ ಪಾದ ಬಿದ್ದು ಹೋಗ್ಯಾನ.
ಹಾ.
ಹೌದಲ್ಲ?
ಹೌದು.
ಪಗಡಿ ಆಟದಾಗ ನಿಮ್ಮ ಅಪ್ಪ ಸೋತ, ಮೈ ಮೇಲೆ ಅರಿವಿನ ಸೋತ.
ಹೌದು. ಹೌದು.
ಹೌದಲ್ಲ?
ಹಾ.
ಅಲ್ಲಿಯೂ ಹೆಚ್ಚಾಗಿ ನಾನ ಸೋತನಂತ ಅಲ್ಲಿ ಪದ ಬಿದ್ದಾನ.
ಬೆತ್ತಲ್ಲ ದಿಗಂಬರಾಗಿ ಬಿಡುತ್ತ.
ಹೌದಲ್ಲ?
ಹಾ.
ಮತ್ತ ಪಾರ್ವತಿ ಹತ್ರ ಹೆಚ್ಚತ್ತ ನೀವು ಕೇಳ್ತೀರಿ.
ಹಾ.
ಹೌದಲ್ಲ?
ಹೌದು.
ಅದಕ್ಕೆ ಹೆಂಗೈತಿ?
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇರ, ಉಪ್ಪಿಲ್ಲದ ಉಪ್ಪಿಟ್ಟ ತಿಂದಂಗ ಸತಿ ಇಲ್ಲದ ಸಂಸಾರ.
ಏನತ್ತ? ಹಾ.
ಹೌದಲ್ಲ?
ಹೌದು.
ಯಾಕಪ್ಪ ಅಂತ ಕೇರ, ಈಗ ಉಪ್ಪಿಟ್ಟು ಮಾಡ್ತಾರ ಹರಿವತ್ತದ್ದ, ಅದ್ರಾಗ ಉಪ್ಪಿಲ್ದ್ರಕ್ಕ.
ಏನತ್ತು? ಮಾಡ್ತಾರ. ಸಪ್ಪಗಾತತಿ.
ಹೌದಲ್ಲ?
ಹಾ.
ಅದಕ್ಕ ಉಪ್ಪಿಲ್ಲದ ಉಪ್ಪಿಟ್ಟ ತಿಂದಂಗ ಸತಿ ಇಲ್ಲದ ಸಂಸಾರ.
ಹೌದ್. ಹೊಡಿ ಅವನ್ನ.
ಚಾಲ ಮಾಡ.
ಏ ಉಪ್ಪಿಲ್ದ ಉಪ್ಪಿಟ್ಟ ತಿಂದಂಗ ಕೇಳೋ ಸತಿ ಇಲ್ದ ಸಂಸಾರ.
ಏ ಉಪ್ಪಿಲ್ಲದ ಉಪ್ಪಿಟ್ಟ ತಿಂದಂಗ ಕೇಳು ಸತಿ ಇಲ್ಲದ ಸಂಸಾರ.
ಏ ಹೆಂಡತಿ ಸಲುವಾಗಿ ನಿಮ್ಮಪ್ಪ ಶಂಕರ ಸುರ್ಶಾನ ಕಣ್ಣೀರ.
ಏ ಹೆಂಡತಿ ಸಲುವಾಗಿ ನಿಮ್ಮಪ್ಪ ಶಂಕರ ಸುರ್ಶಾನ ಕಣ್ಣೀರ.
ಏ ಸತಿ ಸತಿ ಅಂದು ಜಗವೆಲ್ಲ ಸತ್ಯ ಬೆಟ್ಟ ಕೊಳ್ಳು ನೀರ.
ಏ ಸತಿ ಸತಿ ಅಂದು ಜಗವೆಲ್ಲ ಸುತ್ತಿದಿ ಬಿಟ್ಟ ಕೂಳ ನೀರ.
ಏ ಸತಿ ಸತಿ ಅಂದು ಜಗವೆಲ್ಲ ಸತ್ಯ ಬೆಟ್ಟ ಕೊಳ್ಳು ನೀರ.
ಏ ಸತಿ ಸತಿ ಅಂದು ಜಗವೆಲ್ಲ ಸುತ್ತಿದಿ ಬಿಟ್ಟ ಕೂಳ ನೀರ.
ಏ ಸತಿ ಇಲ್ದ ಪತಿಗೆ ಗತಿ ಎಲ್ಲ ಎಂದು ಪುರಾಣ ಬರದಾರ, ಬೇಕಾದ್ರೆ ಕೊಡ್ತಾನ ಆಧಾರ. ಹುಟ್ಟಿದ ಮನಿನ ಬಿಟ್ಟ ಬಂದೇನೆ ಮಾಡಕ ಸಂಸಾರ. ಕೊಟ್ಟ ಮನಿಯಾಗ ಕಟ್ಟಗೊಂಡ ಗಂಡ ಬರವಲ್ಲ ಹತ್ತೀರ.
ಆಡ್ಕೊಂಡ ಗಂಡನ ಕರ್ಕ ಬರುವಲ್ಲ ನಂದಂತ ಹಣೆ ಬಾರ.
ಏ ಮಾಡಿಕೊಂಡ ಗಂಡ ಮಗಲಕ್ಕ ಬರವಲ್ಲ ನಂದೆಂತ ಹಣೆ ಬಾರ.
ಏ ಗಂಡಸಂತ ಹೇಳಾಕ ನಾಚಿಕೆ ಬರ್ಬೇಕಾದೆ ಅಂತ ಗಂಡಸೋರ, ಸಿರಿ ಊಟ ಆಗಾರ ಹೆಂಗಸೋರ. ಏ ಹುಟ್ಟಿದ ಮನಿನ ಬಿಟ್ಟ ಬಂದದು ಮಾಡಕ ಸಂಸಾರ, ಕೊಟ್ಟ ಮನಿಯಾಗ ಕಟ್ಟಿಕೊಂಡ ಗಂಡ ಬರುವಲ್ಲ ಹತ್ತಿರ.
ಏ ಮೂಡಲಗಿ ತಾಲೂಕ ಹಳ್ಳೂರ ಊರ ಆಗೇದಿ ಜಾಯೇರ.
ಏ ಮುಡಲು ತಾಲೂಕ ಜಾಹಿರ ಐತಿ ಹಳ್ಳೂರ ನನ್ನೂರ.
ಏ ಭಾಗಮ್ಮ ದೇವಿ ಬಂದ ನೆನೆದರೋ ಮುಕ್ತಿಯ ಮಂದಿರ.
ಏ ಭಗಮದೇವಿ ಬಂದಲ್ಲಿ ನೆನೆದಾಳ ಮುಕ್ತಿಯ ಮಂದಿರ.
ಏ 10 ಮಂದಿ ನಾವು ಜೊತೆಗೆ ಹರದೇವ ತಾಯಿಯ ಸೇವಕರ.
ಏ 10 ಮಂದಿ ನಾವು ಜೊತೆಗೆ ಆಡ್ತೀವ ತಾಯಿಯ ಸೇವಕರ.
ಏ 10 ಮಂದಿ ನಾವು ಜೊತೆಗೆ ಹರದೇವ ತಾಯಿಯ ಸೇವಕರ.
10 ಮಂದಿ ನಾವು ಜೊತೆಗೆ ಆಡ್ತೀವ ತಾಯಿಯ ಸೇವಕರ.
ಏ ಹೊಸದಾಟಿ ಬಂದಾರ ಖುಷಿಯಾಗಿ ಬರಿತಾನ ಮಲ್ಲಣ್ಣ ಮಾಸ್ತಾರ, ಅರಿಶಾಣ ಸಾಹಿತ್ಯ ಸರದಾರ. ಹುಟ್ಟಿದ ಮನಿನ ಬಿಟ್ಟ ಬಂದೇನೆ ಮಾಡಕ ಸಂಸಾರ. ಕೊಟ್ಟ ಮನಿಯ ಕಟ್ಟಿಕೊಂಡ ಗಂಡ ಬರವಲ್ಲ ಹತ್ತೀರ.
ಅನ್ಕೊಂಡ ಗಂಡ ಮಗಳಕ ಬರವಲ್ಲ ನಂದಂತ ಹಣೆ ಬಾರ.
ಏ ಮಾಡಿಕೊಂಡ ಗಂಡ ಮಗಲಕ ಬರವಲ್ಲ ನಂದೆಂತ ಹಣೆ ಬಾರ.
ಏ ಗಂಡಸಂತ ಹೇಳಾಕ ನಾಚಿಕೆ ಬರ್ಬೇಕಾದೆ ಅಂತ ಗಂಡಸೋರ, ಸಿರಿ ಊಟ ಆಗಾರ ಹೆಂಗಸೋರ. ಹುಟ್ಟಿದ ಮನಿನ ಬಿಟ್ಟ ಬಂದನೆ ಮಾಡಕ ಸಂಸಾರ, ಪಟ್ಟ ಮನಿಯಾಗ ಕಟ್ಟಿಕೊಂಡ ಗಂಡ ಬರುವಲ್ಲ ಹತ್ತಿರ.
ಏ ಮೂಡಲಗಿ ತಾಲೂಕ ಹಳ್ಳೂರ ಊರ ಆಗೇದಿ ಜಾಹೀರ.
ಏ ಮುಡವಿ ತಾಲೂಕ ಹಳ್ಳೂರ ಊರ ಜಗದಾಗ ಜಾಹೀರ.
ಏ ಭಾಗಮ್ಮ ದೇವಿ ಬಂದ ನೆನೆದರೋ ಮುಕ್ತಿಯ ಮಂದಿರ.
ಭಾಗಮ್ಮ ದೇವಿ ಬಂದಲ್ಲಿ ನೆನೆದಾಳ ಮುಕ್ತಿ ಮಂದಿರ.
ಏ 10 ಮಂದಿ ನಾವು ಜೊತೆಗೆ ಹರದೇವ ತಾಯಿಯ ಸೇವಕರ.
10 ಮಂದಿ ನಾವು ಜೊತೆಗೆ ಆಡ್ತೀವ ತಾಯಿಯ ಸೇವಕರ.
ಏ 10 ಮಂದಿ ನಾವು ಜೊತೆಗೆ ಹರದೇವ ದೇವಿಯ ಸೇವಕರ.
10 ಮಂದಿ ನಾವು ಜೊತೆಗೆ ಆಡ್ತೀವ ದೇವಿಯ ಸೇವಕರ.
ಏ ಹೊಸದಾಟಿ ಬಂದಾರ ಖುಷಿಯಾಗಿ ಬರಿತಾನ ಮಲ್ಲಣ್ಣ ಮಾಸ್ತಾರ, ಅಡಿಶಾಣ ಸಾಹಿತ್ಯ ಸರದಾರ. ಹುಟ್ಟಿದ ಮನಿನ ಬಿಟ್ಟ ಬಂದೇನೆ ಮಾಡಕ ಸಂಸಾರ. ಕೊಟ್ಟ ಮನಿಯಾಗ ಕಟ್ಟಗೊಂಡ.
ಗಂಡ ಬರವಲ್ಲ ಹತ್ತೀರ.
ಮಾಡಿಕೊಂಡ ಗಂಡ
ಏ ಮಾಡಿಕೊಂಡ ಗಂಡ ಮಗಲಕ ಬರವಲ್ಲ ನಂದೆಂತ ಹಣೆ ಬಾರ.
ಗಂಡಸಂತ ಹೇಳಾಕ ನಾಚಿಕೆ ಬರ್ಬೇಕ ನೀ ಅಂತ ಗಂಡಸರ, ಸಿರಿ ಹುಟ್ಟಾದ ನೀ ಹೆಂಗಸರ. ಹುಟ್ಟಿದ ಏ ಹುಟ್ಟಿದ ಏ ಹುಟ್ಟಿದ ಮೈನ ಬಿಟ್ಟ ಬಂದರೆ ಮಾಡಕ ಸಂಸಾರ. ಕೊಟ್ಟ ಮನೆಯ ಕಟ್ಟಿಕೊಂಡ ಮಾವ ಬರುವಲ್ಲ ಹತ್ತಿರ.